Hare Krishna, welcome back to my channel. So friends, ಇವತ್ತಿನ ರೀಡಿಂಗ್ ನಿಮ್ಮ ವ್ಯಕ್ತಿಯ ಕರೆಂಟ್ ಎನರ್ಜೀಸ್, ಕರೆಂಟ್ ಫೀಲಿಂಗ್ಸ್ ನಿಮಗೋಸ್ಕರ ಏನಿರುತ್ತೆ, ಅವ್ರು ನಿಮ್ಮ ಬಗ್ಗೆ ಏನು ಹೇಳಬೇಕು ಅನ್ಕೊಳ್ತಾ ಇದ್ದಾರೆ, ಏನೆಲ್ಲ ಫೀಲ್ ಮಾಡ್ತಾ ಇದ್ದಾರೆ, ಅವರ ಒಂದು ಭಾವನೆಗಳು ಏನಿದೆ, ಅವರ ಒಂದು ಪ್ರಸ್ತುತ ಸಿಚುವೇಶನ್ ಏನಿದೆ, ಯಾವ ಒಂದು ಪರಿಸ್ಥಿತಿಯಲ್ಲಿ ಇದ್ದಾರೆ ಅಂತ ನೋಡೋಣ. ವಿಡಿಯೋ ಜನರಲ್ ಆಗಿರುತ್ತೆ, ಕಲೆಕ್ಟಿವ್ ಆಗಿರುತ್ತೆ, ನಿಮ್ಮ ಜೊತೆ ರೆಸನೇಟ್ ಆದ್ರೆ ಮಾತ್ರ ತಗೊಳ್ಳಿ. ಹಾಗೆ Timeless ಆಗಿರುತ್ತೆ, ಯಾವಾಗ ಸ್ಕ್ರೀನ್ ಮೇಲೆ ನೋಡ್ತೀರಾ ಆವಾಗ ಇದು ನಿಮಗೆ ರೆಸನೇಟ್ ಆಗುವಂಥದ್ದು. ಪರ್ಸನಲ್ ರೀಡಿಂಗ್ ಯಾರಿಗೆಲ್ಲ ಬೇಕೋ ಡಿಸ್ಕ್ರಿಪ್ಷನ್ ಇರುವಂತಹ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ. ಓಪನ್ ಮೈಂಡೆಡ್ ಇಂದ ಈ ರೀಡಿಂಗ್ ನೋಡಿ. Take what resonates to you. ಈ ಒಂದು ಫ್ಲೇಮ್ನ ನೋಡ್ತಾ ನಿಮ್ಮ ವ್ಯಕ್ತಿ ಹೆಸರನ್ನ ಮೂರು ಬಾರಿ ತಗೊಳ್ಳಿ, ಸೊ that ನೀವು ಅವರ ಒಂದು ಎನರ್ಜೀಸ್ಗೆ ಕನೆಕ್ಟ್ ಆಗ್ತೀರಾ. ಓಕೆ, ಎಲ್ ಲೆಟರ್ ಪ್ರೆಸೆನ್ಸ್ ಇದ್ದೀರಾ, ಟಿ ಲೆಟರ್ ಪ್ರೆಸೆನ್ಸ್ presence ಇದ್ದೀರಾ.
C letter
ಈ ವ್ಯಕ್ತಿಗೆ ಈ ರಿಲೇಶನ್ಶಿಪ್ ಏನು ಅನ್ನೋದೇ ಅರ್ಥ ಆಗ್ತಾ ಇಲ್ಲ, ಕನ್ಫ್ಯೂಷನ್ ಸ್ಟೇಟಲ್ಲಿದ್ದಾರೆ. I think ಕಾರಣ ಇಲ್ಲದೇ ನಿಮ್ಮ ನಿಮ್ಮ ಜೊತೆ ಜಗಳ ಆಗಿದೆ ಆ್ಯಂಡ್ ವಿತೌಟ್ ರೀಸನ್ ನಿಮ್ಮಿಂದ ದೂರ ಆಗಿದ್ದಾರೆ. ಯಾವುದೇ ರೀತಿ ಕಾರಣ ಕೊಡದೆ ಏನು ಹೇಳದೆ ನಿಮ್ಮಿಂದ ದೂರ ಆಗಿದ್ದಾರೆ ಅಂತ ಹೇಳ್ಬಹುದು. ಆ್ಯಂಡ್ ಏನಾಗ್ತಾ ಇದೆ ಇವರ ಒಂದು ಲೈಫಲ್ಲಿ ಅನ್ನೋದು ಗೊತ್ತಿಲ್ಲ ಇವ್ರಿಗೆ. ಅಂದ್ರೆ ಏನ್ ಮಾಡ್ತಾ ಇದ್ದೀನಿ ನನ್ನ ಲೈಫಲ್ಲಿ ಒಂದು ಕ್ವಶನ್ ಮಾರ್ಕ್ ತರ, ಅಂದ್ರೆ ಎಲ್ಲ ತುಂಬಾ ಪ್ರಶ್ನೆ ಇಟ್ಕೊಂಡಿದ್ದಾರೆ ಮನ್ಸಲ್ಲಿ ಅಂತ ಹೇಳ್ಬಹುದು. ನಾನು ಇಷ್ಟಪಟ್ಟಿರುವಂತಹ ಪ್ರೀತಿ ಈಗ ನನಗೇನೆ ಆ, ಬೇಕು ಅನ್ನಿಸ್ತಾ ಇಲ್ಲ ಅಲ್ಲ, ಮುಂಚೆ ಇರುವಂತ ಫೀಲಿಂಗ್ಸ್ ಯಾಕಿಲ್ಲ? ಸೊ ಈ ರೀತಿ ಕ್ವಶನ್ಗಳನ್ನ ಇವರಷ್ಟಕ್ಕೆ ಇವರೇ ಹಾಕೊಳ್ತಾ ಇದ್ದಾರೆ ಅಂತ ಹೇಳ್ಬಹುದು. ಮೈಟ್ ಬಿ ಬ್ರೇಕಪ್ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬಹುದು ರೀಸೆಂಟ್ ಆಗಿ ನಿಮ್ ಜೊತೆಗೆ. ಒಂದು ಟೂ ತ್ರೀ ಮಂತ್ಸ್ ಇಂದ ನೋ ಕಾಂಟ್ಯಾಕ್ಟ್ ಇದ್ದೀರಾ ಅಂತ ಹೇಳ್ಬಹುದು. ಎಂ ಲೆಟರ್ ಪ್ರೆಸೆನ್ಸ್ ಇದ್ದೀರಾ, ವಿ ಲೆಟರ್ ಪ್ರೆಸೆನ್ಸ್ ಇದ್ದೀರಾ, ಆರ್ ಲೆಟರ್ ಪ್ರೆಸೆನ್ಸ್ ಇದ್ದೀರಾ. ನಿಮ್ಮ ಮಧ್ಯೆ ಇರುವಂತಹ ಒಂದು ಬಾಂಡ್ ಏನಿದೆ ಅದು ಕಟ್ ಆಗಿದೆ ಅಂತ ಹೇಳ್ಬಹುದು. ಮೈಟ್ ಬಿ ನಿಮ್ಮಿಬ್ಬರ ಒಂದು ರಿಲೇಶನ್ಶಿಪ್ ಹಾಳಾಗೋದಕ್ಕೆ ಇವರ ಒಂದು ಬ್ರೈನ್ ನ ವಾಶ್ ಮಾಡದ ಮಾಡಿದ್ದಾರೆ ಅಂತ ಹೇಳ್ಬಹುದು. Someone, somewhere, some situations ಈ ವ್ಯಕ್ತಿಯ ಒಂದು ಮೈಂಡ್ ನ ಚೇಂಜ್ ಮಾಡಿದೆ ಈ ಒಂದು ರಿಲೇಶನ್ಶಿಪ್ ಅಲ್ಲಿ ಅಂತ ಹೇಳ್ಬಹುದು. ತುಂಬಾ ನೆಗೆಟಿವ್ ಆಗ್ತಾ ಇದ್ದಾರೆ ಈ ಒಂದು ಸಂಬಂಧದ ಬಗ್ಗೆ. ಅಂದ್ರೆ ಇವರಷ್ಟಕ್ಕೆ ಇವರೇ ಅನ್ಕೊಳ್ತಾ ಇರೋದು this is not right for me, ಇವ್ರು ನಂಗೆ ಸೂಟ್ ಆಗೋದಿಲ್ಲ ಅಂತಾನೆ ಇವ್ರು ಅನ್ಕೊಳ್ತಾ ಇರುವಂತದ್ದು. ಒನ್ ಸೈಡ್ ಎಫರ್ಟ್ ಕಾಣಿಸ್ತಾ ಇದೆ, ತುಂಬಾ ಎಫರ್ಟ್ ಕಾಣಿಸ್ತಾ ಇದೆ. ಅಂದ್ರೆ ನೀವು ಎಫರ್ಟ್ ಹಾಕಿದಾಗ ಅವ್ರು ಕರೆಕ್ಟಾಗಿ ಸ್ಪಂದಿಸ್ತಾ ಇರುವಂಥದ್ದು, ಅವ್ರು ಎಫರ್ಟ್ ಹಾಕಿದಾಗ ನೀವು ಸ್ಪಂದಿಸ್ತಾ ಇರುವಂಥದ್ದು. ಇಲ್ಲಿ ಬ್ಯಾಲೆನ್ಸಿಂಗ್ ಇಲ್ಲ ಇಬ್ಬರ ಮಧ್ಯೆ ಅಂತ ಹೇಳ್ಬಹುದು. ಇಬ್ಬರ ಮಧ್ಯೆ ಅಂಡರ್ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ, ಹೊಂದಾಣಿಕೆ ಇಲ್ಲ, ಕಾಂಪ್ರಮೈಸಸ್ ಇಲ್ಲ, ಈಗೋ ಕ್ಲಾಶಸ್ ಜಾಸ್ತಿ ಆಗ್ತಾ ಇದೆ ಅಂಡ್ ಕಂಪ್ಯಾರಿಸನ್ಸ್ ಜಾಸ್ತಿ ಆಗ್ತಾ ಇದೆ. ಎಸ್, ಈ ರಿಲೇಶನ್ಶಿಪ್ ಅಲ್ಲಿ ಕಂಪ್ಯಾರಿಸನ್ಸ್ ಜಾಸ್ತಿ ಆಗ್ತಾ ಇದೆ ಅಂತ ಹೇಳ್ಬಹುದು. ಅಂಡ್ ಒಬ್ರು ಇಲ್ಲಿ ಪರ್ಫೆಕ್ಟ್ ಪರ್ಫೆಕ್ಟ್ ಅಂತಿದ್ದೀರಾ, ಇನ್ನೊಬ್ರು ಹೇಗಿದೆಯೋ ಹಾಗೆ ಲೈಫ್ನ ತಗೊಂಡು ಹೋಗೋಣ ಅಂತ ಇನ್ನೊಬ್ರು ಅನ್ಕೊಳ್ತಾ ಇದ್ದೀರಾ. ಮೈಟ್ ಬಿ ನೀವು ಪರ್ಫೆಕ್ಟ್ ಅಂತಿರ್ಬೋದು, ಅವ್ರು ಹೇಗಿದೆಯೋ ಹಾಗೆ ಅಕ್ಸೆಪ್ಟ್ ಮಾಡೋಣ ಅಂತಿರ್ಬೋದು, ಅಥವಾ ಅವ್ರು ಪರ್ಫೆಕ್ಷನಿಸ್ಟ್ ಆಗ್ಬೇಕು ಅನ್ಕೊಳ್ತಾ ಇದ್ದೀರಾ. ಬಟ್ ನೀವು ಲೈಫ್ ಹೇಗೆ ಬರುತ್ತೋ ಹಾಗೆ ಸ್ವೀಕರಿಸ್ತಾ ಹೋಗೋಣ ಅಂತ ನೀವಿರಬಹುದು. ಸೊ ಈ ರೀತಿ ಒಂದಿದೆ. ಸೊ ಪರ್ಫೆಕ್ಷನಿಸ್ಟ್ ಹಿಂದೆ ಹೋಗಿ ಹೋಗಿ ಇನ್ನು ಚಿಕ್ಕ ಒಂದು ಪ್ರಾಬ್ಲಮ್ನ ನೀವು ದೊಡ್ಡದಾಗಿ ಮಾಡ್ಕೊಳ್ತಾ ಇದ್ದೀರಾ. ಹೇಳ್ತಾರಲ್ಲ, ಉಗ್ರಲ್ಲಿ ಹೋಗೋದಕ್ಕೆ ಕೊಡ್ಲಿ ತಗೊಂಡ್ರು ಅಂತ. ಸೊ ಆ ರೀತಿ ಆಗಿದೆ ಅಂತ ಹೇಳ್ಬೋದು. ಚಿಕ್ಕದಾಗಿ ಸ್ಟಾರ್ಟ್ ಆಗಿರುವಂತಹ ಒಂದು ಆರ್ಗ್ಯುಮೆಂಟ್ ಅವರು ಸರಿ ಮಾಡ್ಕೊಳಕ್ ಬರ್ಲಿಲ್ಲ, ನೀವು ಸರಿ ಮಾಡ್ಕೊಳ್ಳೋದಕ್ಕೆ ಹೋಗ್ಲಿಲ್ಲ, ಕ್ಲಿಯರ್ ಮಾಡ್ಕೊಳಕ್ ಹೋಗ್ಲಿಲ್ಲ. ಅವ್ರು ಬರ್ಲಿ ಅಂತ ನೀವು, ನೀವು ಬರ್ಲಿ ಅಂತ ಅವರು. ಸೊ ಹೀಗೆ ಹೇಳ್ತಾ ಹೇಳ್ತಾ ಲಾಂಗ್ ಗ್ಯಾಪ್ ಆಯ್ತು, ಲೆಂದಿ ಗ್ಯಾಪ್ ಆಗೋಯ್ತು ಈ ಒಂದು ರಿಲೇಶನ್ಶಿಪ್ ಅಂತ ಹೇಳ್ಬಹುದು. ಸಮ್ವೇರ್ ಈ ವ್ಯಕ್ತಿಗೆ ನಿಮ್ಮ ಮೇಲೆ ಫೀಲಿಂಗ್ಸ್ ಇದೆ, ಫೀಲಿಂಗ್ಸ್ ಇಲ್ಲ ಅಂತ ಅಲ್ಲ. ಡೆಫಿನೆಟ್ಲಿ this person ತುಂಬಾ ಪ್ರೀತಿ ಮಾಡ್ತಾರೆ ನಿಮ್ಮನ್ನ. ಬಟ್ ಸಮ್ವೇರ್ ಇವರು ಕೂಡ ನಿಮ್ಮಂತೆ ಇಗ್ನೋರ್ ಫೀಲ್ ಆಗಿದ್ದಾರೆ. ಮೈಟ್ ಬಿ ನಿಮ್ಮ ಒಂದು ಪರಿಸ್ಥಿತಿ ಏನಿತ್ತು ಆ ಟೈಮಲ್ಲಿ ಸ್ವಲ್ಪ ವರ್ಸ್ಟ್ ಆಗಿತ್ತು ಅಂತ ಹೇಳ್ಬೋದು, ಅಥವಾ ಕೆಲವೊಂದಷ್ಟು ಬ್ಯುಸಿ ಟೈಮ್ ಇತ್ತು ಅಂತ ಹೇಳ್ಬಹುದು ನಿಮ್ದು. ಸೊ ಸರಿಯಾಗಿ ಟೈಮ್ ಕೊಡೋಕ್ಕಾಗಿಲ್ಲ ಅಂದ್ರೆ ನೀವು ಕಾಲ್ ಮಾಡಿದಾಗ ಅವ್ರು ಪಿಕ್ ಮಾಡ್ತಿರಲ್ಲ, ಅಥವಾ ಅವ್ರು ತುಂಬಾ ಕಾಲ್ ಮಾಡಿದಾಗ ನೀವು ಬ್ಯುಸಿ ಇದ್ರಿ. ಸೊ ಈ ರೀತಿ ಪರಿಸ್ಥಿತಿಗಳು ಮ್ಯಾಚ್ ಮಾಡ್ಲಿಲ್ಲ ನಿಮ್ಮಿಬ್ಬರ ಒಂದು ಫ್ರೀಕ್ವೆನ್ಸಿನ ಅಂತ ಹೇಳ್ಬೋದು. ಹಾಗಾಗಿ ಈ ವ್ಯಕ್ತಿ ತುಂಬಾ ಅವಾಯ್ಡೆಂಟ್ ಫೀಲ್ ಮಾಡ್ತಾ ಇದ್ದಾರೆ, ಇಗ್ನೋರ್ಡ್ ಫೀಲ್ ಮಾಡ್ತಾ ಇದ್ದಾರೆ. ಅಂದ್ರೆ ನನಗೆ ನೋವಾದಾಗ ನಾನು ನನ್ನ ವ್ಯಕ್ತಿ ಜೊತೆ ಮಾತಾಡ್ಬೇಕಾಗಿತ್ತು, ಬಟ್ ಅವ್ರ ಮಾತಿಗೆ ಸಿಗ್ಲಿಲ್ಲ, ನನಗ್ ಬೇಕಾದಾಗ ಸಿಗದಿರುವಂತಹ ಪ್ರೀತಿ ಈಗ ಏನಕ್ ಬೇಕು ನಂಗೆ, ನನ್ನಿಂದಾನೇ ಮೈಟ್ ಬಿ ಅವ್ರಿಗೆ ತೊಂದರೆ ಆಗ್ತಾ ಇರಬಹುದು, ನನ್ನ ಮೆಸೇಜಸ್ನ ಇಗ್ನೋರ್ ಮಾಡ್ತಾ ಇರುವಂತದ್ದು ಅಥವಾ ನನ್ನ ಕಾಲ್ನ ಇಗ್ನೋರ್ ಮಾಡ್ತಾ ಇದ್ದಾರೆ ಅಂದ್ರೆ ಇರ್ಲಿ ಅವ್ರ ಪಾಡಿಗೆ ಅವ್ರು ಚೆನ್ನಾಗಿ, ನಾನೇ ದೂರ ಉಳಿತೀನಿ. ಸೊ ಈ ರೀತಿ ಅವರು ಫೀಲ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಹುದು. ಅಂಡ್ ನನಗೆ ಇನ್ನೊಂದು ಕಾಣಿಸ್ತಾ ಇದೆ ದಟ್ ಈ ಒಂದು ವ್ಯಕ್ತಿ ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದಾರೆ ನಿಮ್ಮನ್ನ ಅಂತ ಹೇಳ್ಬಹುದು, ವಿಜುವಲೈಸ್ ಮಾಡ್ಕೊಳ್ತಾರೆ ಅಂತ ಹೇಳ್ಬಹುದು. ಅಂಡ್ ನಿಮ್ಮ ನಿಮ್ಮ ಮಧ್ಯೆ ಒಂದು ಅಟ್ರಾಕ್ಷನ್ ಜಾಸ್ತಿ ಇದೆ, ಅಂದ್ರೆ ನಿಮ್ಮ ಮೇಲೆ ಇವ್ರಿಗೆ ತುಂಬಾ ಅಟ್ರಾಕ್ಷನ್, ಅಬ್ಸೆಷನ್ ಅಂತ ಹೇಳ್ತಾರಲ್ಲ, ಸೊ ಅದು ತುಂಬಾ ಇದೆ ಅಂತ ಹೇಳ್ಬಹುದು. ಅಂಡ್ ಫಿಸಿಕಲ್ ಅಟ್ರಾಕ್ಷನ್ ತುಂಬಾ ಇದೆ ಇಲ್ಲಿ ಅಂತ ಹೇಳ್ಬಹುದು. ಅಂಡ್ ನಿಮ್ ಜೊತೆ ಕಳೆದಂತಹ ಕ್ಷಣಗಳು ಏನಿದೆ ಅದು ತುಂಬಾ ಇಷ್ಟ ಅಂತ ಹೇಳ್ಬಹುದು, ಅದನ್ನ ತುಂಬಾ ಮಿಸ್ ಮಾಡ್ಕೊಳ್ತಾರೆ ಅಂತ ಹೇಳ್ಬಹುದು. ನಿಮ್ಮ ಒಂದು ಓಲ್ಡ್ ಮೆಸೇಜಸ್ ನ ನೋಡಿ ಮುಂಚೆ ತರ ಯಾಕೆ ಮತ್ತೆ ಕನೆಕ್ಷನ್ ಬರ್ತಾ ಇಲ್ಲ, ಮುಂಚೆ ಈಸಿ ಆಗಿತ್ತು ಈ ಒಂದು ರಿಲೇಶನ್ಶಿಪ್, ಈಗ ಯಾಕೆ ಇಷ್ಟೊಂದು ಬರ್ಡನ್ ಆಗ್ತಾ ಇದೆ, ಈಗ ಯಾಕೆ ಇದನ್ನ ಸಂಭಾಳಿಸೋದಕ್ಕೆ ಕಷ್ಟ ಆಗ್ತಾ ಇದೆ, ಮುಂಚೆ ತುಂಬಾ ಕಷ್ಟ ಇತ್ತು, ಆ ಕಷ್ಟದ ನಡುವೆನೂ ಎಲ್ಲವನ್ನೂ ಸಂಭಾಳಿಸ್ಕೊಂಡು ಹೋಗ್ತಿದ್ವಿ ಇಬ್ರು, ಬಟ್ ಇವು ಈಗ ಇಬ್ಬರ ಮಧ್ಯೆ ಒಂದು ಬಾಂಡಿಂಗ್ ಅನ್ನೋದೇ ಇಲ್ವಲ್ಲ, ಒಂದು ರೋಬೋಟಿಕ್ ತರ ಆಗಿದೆಯಲ್ಲ, ಒಂದು ಮೆಕ್ಯಾನಿಸಮ್ ಲೈಫ್, ಮೆಕ್ಯಾನಿಕಲ್ ಲೈಫ್ ಆಗ್ಬಿಟ್ಟಿದೆಯಲ್ಲ, ಒಂದು ಯಾಂತ್ರಿಕ ಬದುಕು ಆಗಿದೆಯಲ್ಲ, ಭಾವನೆಗಳಿಗೆ ಬೆಲೆನೇ ಇಲ್ವಲ್ಲ, ನಾನೇನೋ ಮಾತಾಡ್ತೀನಿ, ನನ್ನ ಪರ್ಸನ್ ಇನ್ನೇನೋ ಅರ್ಥ ಮಾಡ್ಕೊಳ್ತಾರೆ, ಅಥವಾ ಅವ್ರು ಇನ್ನೇನೋ ಮಾತಾಡ್ತಾರೆ, ನಾನಿನ್ನೇನೋ ಅರ್ಥ ಮಾಡ್ಕೊಳ್ತೀನಿ. ಇದೇ ರೀತಿ ಆದ್ರೆ ಈ ಒಂದು ರಿಲೇಶನ್ಶಿಪ್ಗೆ ಏನ್ ಬೆಲೆ ಇರುತ್ತೆ, ಏನ್ ಅರ್ಥ ಇರುತ್ತೆ ಅಂತ ಈ ಒಂದು ವ್ಯಕ್ತಿಯ ಒಂದು ಭಾವನೆಗಳಿದೆ, ಥಾಟ್ಸ್ ಇದೆ. ಅಂಡ್ ಈ ಒಂದು ವ್ಯಕ್ತಿಗೆ ಆರ್ಟಿಸ್ಟ್ ಆಗುವಂತಹ ಒಂದು ಆಸೆ ತುಂಬಾ ಇದೆ ಅಂತ ಹೇಳ್ಬಹುದು. ಮೈಟ್ ಬಿ ಒಂದಷ್ಟು ದಿನ ನಿಮ್ಗೆ ಕೆರಿಯರ್ಗೋಸ್ಕರ ಇವರು ನಿಮ್ಮಿಂದ ದೂರ ಆಗಿರುವಂಥದ್ದು, ನಾನು ಏನೋ ಒಂದು ಸಾಧಿಸ್ಬೇಕು, ಅದನ್ನ ಅದಾದ್ಮೇಲೆ ನಾನು ನಿನ್ನ ಹತ್ರಕ್ಕೆ ಬರ್ತೀನಿ ಅಂತ. ಸೊ ಅನ್ಕೊಂಡಷ್ಟು ಅನ್ಕೊಂಡ ಹಾಗೇನೆ ಒಂದಷ್ಟು ಸಾಧನೆ ಅಂತೂ ಈ ಒಂದು ವ್ಯಕ್ತಿ ಮಾಡಿರ್ತಾರೆ, ಮಾಡಿದ್ದಾರೆ. ಸೊ ಆ ಎನರ್ಜಿ ಕಾಣಿಸ್ತಾ ಇದೆ. ಬಟ್ ನಾವು this person is not willing to accept that. ಅಂದ್ರೆ ಅವರ ಒಂದು ಕಷ್ಟದಲ್ಲಿ ನೀವು ಹೆಲ್ಪ್ ಮಾಡಿದೀರಾ ಅನ್ನೋದು ಅವ್ರಿಗೆ ಅರ್ಥ ಆಗ್ತಾ ಇಲ್ಲ. ಇವರ ಒಂದು ಮೈಂಡ್ ಸೆಟ್ ಯಾವ ರೀತಿ ಅನ್ ಬಂದಿದೆ ಅಂದ್ರೆ, ಇನ್ನೂ ಗ್ರೋ ಆಗ್ಬೇಕು, ಇನ್ನೂ ಗ್ರೋ ಆಗ್ಬೇಕು ರಿಲೇಶನ್ಶಿಪ್ ಏನು ಅಂದ್ರೆ ನಿಮ್ಮನ್ನ ಒಂದು ಟೇಕನ್ ಫಾರ್ ಗ್ರಾಂಟೆಡ್, ಅಂದ್ರೆ ನಾನು ಎಷ್ಟೇ ವರ್ಷ ಕಾಯಿಸಿದ್ರು ನನ್ನ ವ್ಯಕ್ತಿ ಕಾಯ್ತಾರೆ, ಸೊ ಇನ್ನು ನಾನು ಬೆಳಿಬೇಕು, ಸೊ ಅದ್ರ ಕಡೆ ತುಂಬಾ ಅಬ್ಸೆಸ್ಡ್ ಆಗಿದ್ದಾರೆ, ಅಂದ್ರೆ ತುಂಬಾ ಫೋಕಸ್ಡ್ ಆಗಿ ತುಂಬಾ ಹಾರ್ಡ್ ವರ್ಕ್, ಅಂದ್ರೆ ಅವರನ್ನು ಅವರು ಮರೆತ್ಕೊಂಡು ಕೆರಿಯರ್ ಕಡೆ ಫೋಕಸ್ಡ್ ಆಗಿರೋ ಕಾರಣ ರಿಲೇಶನ್ಶಿಪ್ ನ ಬ್ಯಾಲೆನ್ಸ್ ಮಾಡೋಕ್ ಆಗ್ತಾ ಇಲ್ಲ. ದುಡ್ಡಿನ ಹಿಂದೆ ಹೋಗ್ತಾ ಇದ್ದಾರೆ, ಹೆಸರು ನೇಮ್ ಫೇಮ್ ಬೇಕು ಅಂತ ಹೋಗ್ತಾ ಇದ್ದಾರೆ, ಫೇಮಸ್ ಆಗ್ಬೇಕು ಅನ್ಕೊಳ್ತಾ ಇದ್ದಾರೆ. ಸೊ ಇದ್ರ ಮಧ್ಯೆ ನಿಮ್ಮ ಭಾವನೆಗಳನ್ನ ಹಿಂದೆ ಬಿಡ್ತಾ ಇದ್ದಾರೆ ಅಂಡ್ ಅವರ ಭಾವನೆಗಳನ್ನು ಅವರು ಅರ್ಥ ಮಾಡ್ಕೊಳ್ತಾ ಇಲ್ಲ, ಅವರನ್ನು ಕೂಡ ಅವ್ರು ಕಳ್ಕೊಳ್ತಾ ಇದ್ದಾರೆ. ಮೈಟ್ ಬಿ ಯಾವಾಗ್ಲೂ ನಿಮ್ ಜೊತೆಗಿದ್ದಾಗ ನಾನು ನಾನಾಗಿದ್ದೀನಿ ಅಂತ ಈ ಒಂದು ವ್ಯಕ್ತಿ ತುಂಬಾ ಹೇಳ್ತಾ ಇದ್ರು ಅನ್ಸುತ್ತೆ. ಅದನ್ನ ಆ ಒಂದು ಪರ್ಸನ್ ಏನಿದೆ, ಅವರ ಒಂದು ಇನ್ನೋಸೆನ್ಸ್ ಏನಿದೆ, ಅದನ್ನ ಈ ವ್ಯಕ್ತಿ ಒಂದು ಕಮಿಟ್ಮೆಂಟ್, ಕೆರಿಯರ್ ಆಮೇಲೆ ಫೇಮಸ್ ಆಗ್ಬೇಕು ಅಥವಾ ಸಾಧನೆ ಮಾಡ್ಬೇಕು ಅನ್ನೋ ಇದರಲ್ಲಿ ನಿಟ್ಟಿನಲ್ಲಿ ನಿಮ್ಮನ್ನ ಇವರು ಇಗ್ನೋರ್ ಮಾಡಿದ್ದಾರೆ ಅಂತ ಹೇಳ್ಬೋದು, ಅಥವಾ ಅವರ ಒಂದು ಪ್ರೀತಿನೇ ಅವರೇ ಇಗ್ನೋರ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಅಂಡ್ ತುಂಬಾನೇ ಮುಂದೆ ಹೋಗ್ಬಿಟ್ಟಿದ್ದಾರೆ ಈ ಜರ್ನಿಯಲ್ಲಿ ಅಂತ ಹೇಳ್ಬಹುದು. ಅಂಡ್ ವಾಪಸ್ ಬರುವಂತಹ ಒಂದು ಯೋಚನೆ ಕೂಡ ಮಾಡಿದ್ರು ಸಹ ಎಲ್ಲವೂ ತಲೆ ಕೆಳಗಾಗುತ್ತೆ, ಇಷ್ಟು ವರ್ಷ ಪಟ್ಟ ಕಷ್ಟ ಎಲ್ಲವೂ ಹೋಗ್ಬಿಡುತ್ತೆ, ಇನ್ನೊಂದು ವರ್ಷ ಕಾಯಿ, ಇನ್ನೆರಡು ವರ್ಷ ಕಾಯಿ, ಎಲ್ಲ ಮುಗಿಯುತ್ತೆ ಅಂತ ಇದೇ ಮಾತುಗಳನ್ನ ನೀವು ಹೇಳ್ತಾ ಇವ್ರು ಹೇಳ್ತಾ ಇದ್ದಾರೆ ಅಂತ ಹೇಳ್ಬೋದು, ಈ ವ್ಯಕ್ತಿ ಹೇಳ್ತಾ ಇದ್ದಾರೆ ಅಂತ ಹೇಳ್ಬೋದು. I need like ನನ್ನ ಕೆರಿಯರ್ ಅಲ್ಲಿ ಸೆಟಲ್ ಆಗ್ಬೇಕು, ಸೆಟಲ್ ಆಗ್ಬೇಕು ಅಂತ ಈ ಒಂದು ವ್ಯಕ್ತಿ ಹೇಳ್ತಾ ಇರೋದು. ಬಟ್ ನೀವ್ ಹೇಳ್ತಾ ಇರೋದು ನನಗೆ ಸ್ವಲ್ಪ ಟೈಮ್ ಕೊಡು, ನನಗೆ ನಿನ್ನ ಆಸ್ತಿ ಬೇಡ, ನಿನ್ನ ಅಂತಸ್ತು ಬೇಡ, I just need your time, ಒಂದೆರಡು ಮಾತು ಪ್ರೀತಿಯಿಂದ ಮಾತಾಡ್ಸು ಸಾಕು ಅಂತ ನಿಮ್ಮ ಹಂಬಲ. ಬಟ್ ಜಗತ್ತಿನ ಎಲ್ಲಾ ಖುಷಿನ ನಿಮ್ಗೆ ಕೊಡ್ಬೇಕು, ಹಾಗಾಗಿ ಸ್ವಲ್ಪ ನಾನು ಈಗ ನಿನ್ನಿಂದ ದೂರ ಇರ್ಲೇಬೇಕಾದಂತ ಪರಿಸ್ಥಿತಿ ಅನ್ನೋ ಒಂದು ಮನಸ್ಥಿತಿ ಈ ವ್ಯಕ್ತಿದು. ಇವರ ಒಂದು ಎಮೋಷನ್ಸ್ ಇಂದ ಇವರೇ ದೂರ ಓಡ್ತಾ ಇದ್ದಾರೆ. ಇವ್ರ ಎಮೋಷನ್ಸ್ ಇವ್ರಿಗೂ ಇದೆ, ಪ್ರೀತಿ ಇದೆ, ಇಲ್ಲ ಅಂತಲ್ಲ, ಬಟ್ ಪ್ರೀತಿಯಿಂದ ಹೋಗ್ಬಿಟ್ರೆ ಎಲ್ಲಿ ವೀಕ್ ಆಗ್ಬಿಡ್ತೀನಿ, ಎಲ್ಲಿ ನನ್ನ ಪರ್ಸನ್ ನನ್ನ ವೀಕ್ ಮಾಡ್ಬಿಡ್ತಾರೆ ಅಂದ್ರೆ ನೀವೇ ಅವರ ಒಂದು ವೀಕ್ನೆಸ್, ಅಂದ್ರೆ ನಿಮ್ಗೋಸ್ಕರ ಏನ್ ಬೇಕಾದ್ರೂ ಸ್ಯಾಕ್ರಿಫೈಸ್ ಮಾಡ್ತೀನಿ ಅನ್ನೋ ಒಂದು ಮೈಂಡ್ ಸೆಟ್ ಅಲ್ಲಿ ಇರ್ತಾರೆ. ಸೊ ಆ ಒಂದು ವೀಕ್ನೆಸ್ ನೀವು ಆಗ್ಬಾರ್ದು. ನಾನು ವೀಕ್ ಆಗ್ಬಿಟ್ರೆ, ನನ್ನ ಬರೀ ಪ್ರೀತಿ ಅಂತ ಹೋಗ್ಬಿಟ್ರೆ ನಿಮಗೆ ಜಗತ್ತಿನ ಎಲ್ಲ ಖುಷಿನ ಕೊಡಕ್ ಆಗೋದಿಲ್ಲ ಅಂತ. ಬಟ್ ಅವ್ರಿಗೆ ಗೊತ್ತಿಲ್ಲ, ಅವರ ಖುಷಿ ಅಥವಾ ನಿಮ್ಮ ಖುಷಿ ಅವರಲ್ಲೇ ಇದೆ, ಅವರೇ ನಿಮ್ಮ ಖುಷಿ ಅಂತ. ಅವ್ರು ಕೊಡೋ ಒಂದು ಗಿಫ್ಟ್ ಆಗ್ಲಿ, ಕಾಸ್ಟ್ಲಿ ಗಿಫ್ಟ್ ಆಗ್ಲಿ, ನಿಮ್ಗೆ ಯಾವ್ದು ಬೇಡ. You just need their love.
ಟೈಮ್, ಕೇರ್, ಕನ್ಸರ್ನ್, ಕೈಂಡ್ನೆಸ್ ಇದೆಲ್ಲ ನಿಮಗೆ ಬೇಕು. ಬಟ್ ಈ ವ್ಯಕ್ತಿಗೆ ಅದ್ರ ಜೊತೆ ಜೊತೆಗೇನೆ ಇನ್ನೂ ಹೆಚ್ಚಿನದು ಕೊಡಬೇಕು ಅಂತ ಈ ವ್ಯಕ್ತಿ ಹಂಬಲಿಸ್ತಾ ಇದ್ದಾರೆ, ಓಡ್ತಾ ಇದ್ದಾರೆ, that chase ಮಾಡ್ತಾ ಇದ್ದಾರೆ ಸಕ್ಸಸ್ನ ಅಂತ ಹೇಳಬಹುದು. ಕೆಲವೊಂದ್ಸತಿ ತುಂಬಾ ಹಿಡಿದಿಟ್ಕೊಳಕ್ ಆಗೋದಿಲ್ಲ, ಈ ಒಂದು ವ್ಯಕ್ತಿ let go ಮಾಡಲೇಬೇಕು. ತುಂಬಾ ಟಯರ್ಡ್ ಆಗಿ ಒಂದಿನ ಬರ್ತಾರೆ ನಿಮ್ಮ ಹತ್ರ, ಆವಾಗ ನೀವು ಸಾಂತ್ವನ ಹೇಳ್ತೀರಾ ಅಥವಾ ಗಿವ್ ಅಪ್ ಮಾಡ್ತೀರಾ, ನಿಮಗ್ ಬಿಟ್ಟಿದ್ದು. ಹೋಪ್ ಈ ರೀಡಿಂಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಕಮೆಂಟಲ್ಲಿ ತಿಳಿಸಿ. ಫಾರ್ ಬೆಟರ್ ಕ್ಲಾರಿಫಿಕೇಶನ್ ನಿಮ್ಗೆ ಏನಾದರೂ ಪರ್ಸನಲ್ ರೀಡಿಂಗ್ ಬೇಕು ಅಂದರೆ ಡಿಸ್ಕ್ರಿಪ್ಷನ್ ಇರುವಂಥ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಬಹುದು. ಆ್ಯಂಡ್ ಕ್ರಿಸ್ಟಲ್ಸ್ ಯಾರಿಗೆಲ್ಲ ಬೇಕೋ ಅವರು ಸಹ ಕಾಂಟ್ಯಾಕ್ಟ್ ಮಾಡಿ. ಆ್ಯಂಡ್ ತುಂಬ ಕಮ್ಮಿ ಪ್ರೈಸಸಲ್ಲಿ ನಿಮಗೆ ಕ್ರಿಸ್ಟಲ್ಸ್ ಅವೈಲಬಿಲಿಟಿ ಇರುತ್ತೆ. ಆ್ಯಂಡ್ ಕಸ್ಟಮೈಸ್ಡ್ ಕ್ರಿಸ್ಟಲ್ಸ್ ಬೇಕು ಅಂದರೆ ನಿಮ್ಮ ಒಂದು ಯಾವುದೇ ಒಂದು ಇಶ್ಯೂಗೆ ನಾನೇ ಕಸ್ಟಮೈಸ್ ಮಾಡಿ ಕೊಡ್ತೀನಿ. ನಿಮಗೆ ಯಾವ ಒಂದು ಇಶ್ಯೂಗೆ ಯಾವ ಒಂದು ಕ್ರಿಸ್ಟಲ್ನ ಹೇಳಿ ಹಾಕೋಬೇಕು ಅನ್ನೋದ್ರ ಬಗ್ಗೆ. ಸಪೋಸ್ ನಿಮ್ಗೆ ಏನಾದರೂ ಏನಾದರೂ ಪ್ರಾಬ್ಲಮ್ ಇದೆ, ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ ಇದೆ ಅಥವಾ ಆಂಗ್ಸೈಟಿ ಇಶ್ಯೂ ಇದೆ, ಸಮಥಿಂಗ್ ಏನಾದರೂ ಪ್ರಾಬ್ಲಮ್ ಇದೆ, ಡಿಪ್ರೆಷನಲ್ಲಿ ಇದ್ದೀರಾ ಅಂತ ಅಂದರೆ ಕಸ್ಟಮೈಸ್ಡ್ ಬ್ರೇಸ್ಲೆಟ್ ಬೇಕು, ಮನಿ ಪ್ರಾಬ್ಲಮ್ ಇದೆ, ಜಾಬ್ ಸಿಗ್ತಾ ಇಲ್ಲ, ಫಿನಾನ್ಷಿಯಲಿ ಲೋ ಆಗಿದೆ ಅಂದರೆ ಡಿಸ್ಕ್ರಿಪ್ಷನ್ ಇರುವಂತಹ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಕಸ್ಟಮೈಸ್ಡ್ ಬ್ರೇಸ್ಲೆಟ್ನ ಆರ್ಡರ್ ಮಾಡಿ. Definitely I prepare for you and I sign with love. Okay, so thank you. God bless you all.